ಹಾಯ್, ಎಲ್ರಿಗೂ ನಮಸ್ಕಾರ. ವಿಷಯವೇನಪ್ಪ ಅಂದರೆ, ನಮ್ಮ ಜಮೀನಿನಲ್ಲಿ ಸ್ವಲ್ಪ ನೀ ಬೋರ್ವೆಲ್ಲಿ ನೀರು ಕಡಿಮೆ ಇತ್ತು. ಅದಕ್ಕೆ ಒಂದು ಕೃಷಿಹೊಂಡ ಮಾಡಿ ನಿರ್ಮಾಣ ಮಾಡೋಣ ಅಂತ ಜೆ ಸಿ ಬಿ ಎಲ್ಲ ಕರೆಸಿದ್ದೆ. ಜೆ ಸಿ ಬಿನೂ ಕೂಡ ಬಂತು. ಜೆ ಸಿ ಬಿ ಬಂದೆಲ್ಲ ಗುಂಡಿ ಎಲ್ಲ ರೆಡಿ ಮಾಡ್ತಾಯಿತ್ತು. ಪೈಪ್ ಲೈನು ಕೂಡ ಮಾಡಿಸ್ಬೇಕಿತ್ತು. ಹಾಗೆ ಹಾಗೆ ಪೈಪ್ ಲೈನ್ ಎಲ್ಲ ಮಾಡಿಸ್ತಾಯಿದ್ದೀವಿ. ಜೆ ಸಿ ಬಿನೂ ಕೂಡ ಮುಂದ್ಗಡೆ ಎಲ್ಲ ಪೈಪ್ ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ನಾವು ಹಿಂದ್ಗಡೆಯಿಂದ ಪೈಪೆಲ್ಲ ಜೋಡಿಸ್ಬಿಟ್ಟು ಎಲ್ಲ ಸೆಟ್ಟಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಅದು ಕೂಡ ಸ್ವಲ್ಪ ಗುಂಡಿ ಎಲ್ಲ ಮಾಡಿ ಎಲ್ಲ ನಿರ್ಮಾಣ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಕತ್ತಲೆನೇ ಆಗೋಯಿತು, ಸಂಜೆ ಟೈಮ್ ಆಗೋಯಿತು. ಆವಾಗ ಹೇಗೋ ಎಲ್ಲ ಮುಗಿಸಿ ಮತ್ತೆ ಮಾರನೇ ದಿನ ಗುಂಡಿ ಎಲ್ಲ ರೆಡಿ ಮಾಡಬೇಕಿತ್ತು. ಅದನ್ನೆಲ್ಲ ಒಂದು ಲೆವೆಲಿಗೆ ಮಾಡಿ ಅದನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ತಾರ್ಪಲ್ಲು ಅಲ್ಲಿಗೆ ಯಾವ ರೀತಿ ಬಿಡಬೇಕು, ಅದೆಲ್ಲ ಮಾಡಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಲೆವೆಲೆಲ್ಲ ಮಾಡಿಸ್ತಾಯಿದ್ದೆ. ಆಳೆಲ್ಲ ಕೂಡ ನಮ್ಮಣ್ಣ ಮತ್ತು ನಮ್ಮ ಫ್ರೆಂಡ್ಗಳ ಆಳೆಲ್ಲ ಬಂದಿದ್ದರು, ಕೆಲಸದವರು. ಹಾಗೆ ಎಲ್ಲ ಗುಂಡಿ ಎಲ್ಲ ನೀಟಾಗಿ ಎಲ್ಲ ನೋಡಿ ನಮ್ಮ ಅಣ್ಣವರು ಇನ್ನೊಬ್ಬರು ಅವರು ಕೂಡ ನೀರೆಲ್ಲ ಕೆಲಸದಲ್ಲೆಲ್ಲ ತುಂಬ ಎಕ್ಸ್ಪೀರಿಯೆನ್ಸು, ಚೆನ್ನಾಗಿ ಮಾಡ್ತಾರೆ. ಗುಂಡಿ ಯಾವ ರೀತಿ ಇರಬೇಕು ಅನ್ನೋದ್ರಲ್ಲಿ. ಮತ್ತು ಮಾ ಟಾರ್ಪಲೆಲ್ಲ ಬಿಡಬೇಕಿತ್ತು. ಮಾರನೇ ದಿನ ಟಾರ್ಪೆಲ್ಲ ತಗೊಬಂದು ನೋಡಿ, ಇದನ್ನು ನಾನು ನಂಜನಗೂಡು ಫ್ಯಾಕ್ಟ್ರಿಯಲ್ಲಿ ತಗೊಬಂದಿದ್ದು ಟಾರ್ಪಲು. ಇದಕ್ಕೆ ಮಿನಿಮಮ್ ಅಂದರೆ ಇಪ್ಪತ್ತೆಂಟು ಸಾವಿರ ಆಗಿತ್ತು. ಅರವತ್ತು ಇಂಟು ಅರವತ್ತು ಅಡಿ ಇದು ಟಾರ್ಪಲ್ ಇರೋದು. ನಮ್ಮದು ಗುಂಡಿ ಬಂದು ಹತ್ತು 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 ಅಡಿ ಇದೆ. ಅದಕ್ಕೆಲ್ಲ ಗುಂಡಿಗೆಲ್ಲ ಬಿಡಬೇಕಿತ್ತಲ್ಲ, ಅದಕ್ಕೋಸ್ಕರ ನಾವು ಸೈಡಲ್ಲೆಲ್ಲ ಬಿಟ್ಟು ಟಾರ್ಪಲು ಮತ್ತು ಸೈಡಲ್ಲಿ ಯಾವ ರೀತಿ ಮುಚ್ಚಬೇಕು ಅದನ್ನು, ಯಾ ಸೈಡಲ್ಲಿ ಯಾವ ರೀತಿ ಮಣ್ಣನ್ನು ಸೇರಿಸ್ಬೇಕು ಅದನ್ನೆಲ್ಲ ನಾವು ಎಲ್ಲ ಮಾಡ್ತಾಯಿದ್ವಿ. ಹಾಗೆ ಮಾಡು ಕೂಡ ಒಳಗಡೆ ಟಾರ್ಪಲ್ ಯಾವ ನಾಲ್ಕು ಮೂಲೆ ಯಾವ ರೀತಿ ಕೂತ್ಕೋಬೇಕು ಅದನ್ನೆಲ್ಲ ಕುಂಡ್ಸಿ ಸ್ವಲ್ಪ ಆವಾಗ ಮತ್ತೆ ಮಾರನೇ ದಿನ ನೀರು ಕೂಡ ಸ್ಟಾರ್ಟ್ ಮಾಡಿದ್ವು. ಸ್ವಲ್ಪ ನೀರು ನೋಡಿ, ನಮ್ಮದು ಬೋರಲ್ಲಿ ಸ್ವಲ್ಪ ನೀರು ಕಡಿಮೆ ಇದೆ, ಒಂದು ಲೆವೆಲಲ್ಲಿ ಓಡ್ತಾಯಿತ್ತು. ಮತ್ತು ಏನಪ್ಪ ಅಂದರೆ ನೆಕ್ಸ್ಟು ಮೋಟ್ರು ಬಿಡಬೇಕು ಎರಡು ದಿನ ಆದಮೇಲೆ. ಇದು ನೀರು ಎರಡು ದಿನವರೆಗೆ ನೀರು ಫುಲ್ ಆಗಲಿ ಅಂತ ಇದ್ದೀವಿ. ಈ ವಿಡಿಯೋನ ನೆಕ್ಸ್ಟಕ್ಕೆ ನಿಲ್ಲಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯ ತಿಳಿಸ್ಕೊಡ್ತೀನಿ.